ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದಂತ ವೃದ್ಧೆಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳು ಕೂಡ ಸಿಗ್ತಾ ಇದೆ. ಬೆಂಗಳೂರಿನಲ್ಲಿ ವೃದ್ಧೆಯನ್ನ ಕೊಂದು ಶವ ಕತ್ತರಿಸಿದ ಪ್ರಕರಣದ ಬೆನ್ನಲ್ಲೇ KR Puram ಪೊಲೀಸರಿಂದ ಇದೀಗ ಆರೋಪಿ ದಿನೇಶ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ವೃದ್ಧೆಯ ಕೈಕಾಲುಗಳನ್ನ ಆವಲಹಳ್ಳಿ ಕೆರೆಗೆ ಎಸೆದಿದ್ದಾನೆ ಆರೋಪಿ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ದೇಹದ ಉಳಿದ ಭಾಗ ಡ್ರಮ್ನಲ್ಲಿ ತುಂಬಿಸಿಟ್ಟಿದ್ದಂತ ಆರೋಪಿ ಇದೀಗ ಲಾಕ್ ಆಗಿದ್ದಾನೆ. ವೃದ್ಧೆ ಕೊಲೆಯಾದ ಸ್ಥಳದಿಂದ ಸ್ವಲ್ಪ ದೂರದಲ್ಲೇ ಈ ಆರೋಪಿ ವಾಸವಿದ್ದ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಈ ಆರೋಪಿ ಹೇಗ್ ಸಿಕ್ಕಾಕೊಂಡ ಅಂತ ನೋಡೋದಾದ್ರೆ, ಶ್ವಾನದಳದ ಸಹಾಯದಿಂದ ಆರೋಪಿಯನ್ನ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ಹತ್ಯೆಯಾದಂತ ಸುಶೀಲಮ್ಮ ಕುಟುಂಬಕ್ಕೆ ಅತ್ಯಾಪ್ತನಾಗಿದ್ದ ದಿನೇಶ್ ಈತನೇ ಹತ್ಯೆಗೈದಿದ್ದಾನೆ ಎನ್ನುವುದು ಈಗ ಬಟಾ ಬಯಲಾಗಿದೆ. ಉನ್ನತ ಹುದ್ದೆಯಲ್ಲಿದ್ದುಕೊಂಡು ಕೆಲಸಕ್ಕೆ ರಾಜೀನಾಮೆಯನ್ನ ನೀಡಿರ್ತಾನೆ ದಿನೇಶ್. ಸ್ಥಳೀಯ ರಾಜಕೀಯ ಪಕ್ಷದ ಕಾರ್ಯಕರ್ತನಾಗಿ ದಿನೇಶ್ ಗುರುತಿಸಿಕೊಂಡಿರ್ತಾನೆ. ಆದ್ರೆ ಸುಶೀಲಮ್ಮ ಕೊಲೆ ಪ್ರಕರಣದಲ್ಲಿ ದಿನೇಶ್ ಪಾತ್ರ ಏನು, ಯಾವ ಕಾರಣಕ್ಕಾಗಿ ಈತ ಕೊಲೆಗೈದ ಅನ್ನೋದ್ರ ಬಗ್ಗೆ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಸುಶೀಲಮ್ಮ ದೇಹವನ್ನ ಆರು ತುಂಡುಗಳನ್ನಾಗಿ ಈತ ಕತ್ತರಿಸಿದ್ದ ದುಷ್ಕರ್ಮಿ ದಿನೇಶ್ ನಿಸರ್ಗ ಬಡಾವಣೆಯ ಪಾಳು ಮನೆಯ ಪಕ್ಕದ ಗಲ್ಲಿಯಲ್ಲಿ ಶವವನ್ನ ಹೂತಿಟ್ಟಿದ್ದ. ಇನ್ನು ಘಟನೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್. ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಜಗದೀಶ್, ವೃದ್ಧೆ ಕೊಲೆ ಪ್ರಕರಣ ಸಾಕಷ್ಟು ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಟ್ಟಿತ್ತು, ಸಾಕಷ್ಟು ಜನರು ಭಯಭೀತರು ಕೂಡ ಆಗಿದ್ರು. ಇದೀಗ ಆ ಕೊಲೆ ಆರೋಪಿ ಕೂಡ ಪತ್ತೆಯಾಗಿದ್ದಾನೆ. ಈ ದಿನೇಶ್ಗೂ ಸುಶೀಲಮ್ಮಗೂ ಹೇಗೆ ಪರಿಚಯ ಆಗಿತ್ತು?
ಖಂಡಿತ ಶಕುಂತಲಾ, ಈಗಾಗಲೇ ಈ ಪ್ರಕರಣದ ತನಿಖೆಯನ್ನ KR Puram ಪೊಲೀಸರು ಯಾವಾಗ ಆರಂಭ ಮಾಡ್ತಾರೆ, ಸಾಕಷ್ಟು ಅನುಮಾನ ಮೂಡುತ್ತೆ. ಯಾವಾಗ ಒಂದು ಅಪರಿಚಿತ ಸ್ಥಳದಲ್ಲಿ ಅಂದ್ರೆ ಆ ಒಂದು ಪಾಳು ಬಿದ್ದಂತಹ ಜಾಗದಲ್ಲಿ ಒಂದು ಮೃತದೇಹದ ಆ ಭಾಗಗಳು ಸಿಗುತ್ತೆ, ಎಲ್ಲೋ ಒಂದು ಕಡೆ ಆ ಸ್ಥಳೀಯರಲ್ಲಿ ಒಂದಷ್ಟು ಆತಂಕ ಇರುತ್ತೆ. ಅದಾದ ಬಳಿಕವಾಗಿ KR Puram ಪೊಲೀಸರು ಒಂದು ತನಿಖೆಯನ್ನು ನಡೆಸಿದಂತಹ ಸಂದರ್ಭದಲ್ಲಿ ದಿನೇಶ್ ಎಂಬಾತನ ಪಾತ್ರ ಇರುವಂತದ್ದು ಪತ್ತೆ ಆಗತ್ತೆ. ಪ್ರಮುಖವಾಗಿ ಆ ಮೃತ ಮಹಿಳೆ ಯಾರು ಅನ್ನುವಂತಹ ನಿಟ್ಟಲ್ಲಿ ಒಂದು ಗುರುತು ಪತ್ತೆ ಮಾಡಿದಂತಹ ಸಂದರ್ಭದಲ್ಲಿ ಆ ಮೃತದೇಹ ಸಿಕ್ಕಂತಹ ಕೊಂಚ ದೂರದಲ್ಲೇ ಇರುವಂತಹ ಒಂದು ಅಪಾರ್ಟ್ಮೆಂಟ್ ನ ನಿವಾಸಿ ಆದಂತಹ ಆ ಸುಶೀಲಮ್ಮ ಎಂಬುವವರ ಮೃತದೇಹ ಅನ್ನುವಂಥದ್ದು ಅದು ಕನ್ಫರ್ಮ್ ಆಗುತ್ತೆ. ಅದಾದ ನಂತರದಲ್ಲಿ ಒಂದು ತನಿಖೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಆಕೆ ಕೊನೆಯದಾಗಿ ಯಾವಾಗ ಕಂಡಿದ್ಲು, ಜೊತೆಗೆ ಆಕೆ ಎಲ್ಲಿಗೆ ಹೋಗಿದ್ಲು ಅನ್ನುವಂಥ ನಿಟ್ಟಲ್ಲಿ ಒಂದು ಜಾಡು ಹಿಡಿದಂತಹ ಸಂದರ್ಭದಲ್ಲಿ ಆಕೆ ದಿನೇಶ್ ಎಂಬಾತನ ಮನೆಗೆ ಹೋಗಿರ್ತಾರೆ. ದಿನೇಶ್ ಯಾರು ಅಂದ್ರೆ ಅಲ್ಲಿನ ಆ ಒಂದು ಆ ರಾಜಕೀಯ ಪಕ್ಷದ ಒಂದರಲ್ಲಿ ಆತ ಗುರುತಿಸ್ಕೊಂಡಿರ್ತಾನೆ, ಹೆಚ್ಚಾಗಿ ಓಡಾಡಿರ್ತಾನೆ. ಅದೇ ರೀತಿಯಲ್ಲಿ ಈಕೆ ಕೂಡ ಒಂದಿಷ್ಟು ಪ್ರಚಾರ, ಚುನಾವಣೆಯ ಸಂದರ್ಭದಲ್ಲಿ ಓಡಾಟ ಅನ್ನುವಂಥ ಸಂದರ್ಭದಲ್ಲಿ ಕೂಡ ಸುಶೀಲಮ್ಮ ತೊಡಗಿರ್ತಾರೆ. ಆ ಹಿನ್ನೆಲೆಯಲ್ಲಿ ಇಬ್ಬರಿಗೂ ಕೂಡ ಪರಿಚಯ ಆಗಿರುತ್ತೆ. ಅದಾದ ಬಳಿಕವಾಗಿ ಏನೊಂದು ಗೆಳೆತನ ಅಂದ್ರೆ ಅಲ್ಲಿ ಎಲ್ಲಾದ್ರೂ ಸಿಕ್ಕದಂತ ಸಂದರ್ಭದಲ್ಲಿ ಒಂದು ಮಾತನಾಡುವಂತ ಒಂದು ರೀತಿಯ ಒಂದು ಪ್ರಕ್ರಿಯೆ ಕೂಡ ಇತ್ತು.
ಅದೇ ರೀತಿಯಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಸುಶೀಲಮ್ಮ ದೇವಸ್ಥಾನಕ್ಕೆ ಅಂತ ಹೇಳಿ ಹೋಗುವಂತ ಸಂದರ್ಭದಲ್ಲಿ ಇದೇ ದಿನೇಶ್ ತನ್ನ ಮನೆ ಮುಂದೆ ನಿಂತಿರ್ತಾನೆ. ಆ ಸಂದರ್ಭದಲ್ಲಿ ಆತ ಆಕೆಯ ಜೊತೆ ಮಾತಾಡ್ತಾನೆ. ಅದಾದ ನಂತರದಲ್ಲಿ ಮನೆಗೆ ಹೋದಂತ ಬಳಿಕವಾಗಿ ನಿಜಕ್ಕೂ ಕೂಡ ಆ ಮನೆ ಒಳಗೆ ಏನಾಯ್ತು ಅನ್ನುವಂಥದ್ದು ಈಗ ಇನ್ನೂ ಇರುವಂತಹ ಅನುಮಾನ. ಈಗಾಗಲೇ ಆತ ಹೇಳುವಂತ ಪ್ರಕಾರವಾಗಿ ನಾನು ಕೊಲೆ ಮಾಡಿಲ್ಲ, ಆಕೆಯೇ ರೂಮ್ನಲ್ಲಿ ಕುಸಿದು ಬಿದ್ದು ಮೃತಪಟ್ಟಿದ್ಲು. ಇದನ್ನ ನೋಡಿದಂತಹ ಬಳಿಕವಾಗಿ ನನಗೆ ಟೆನ್ಷನ್ ಆಯ್ತು, ನೆಕ್ಸ್ಟ್ ನಾನು ಏನ್ ಮಾಡಬೇಕು ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ. ಹೀಗಾಗಿ ನಾನೇನ್ ಮಾಡಿದೆ, ಒಂದು ಚಾಕುವನ್ನ ತಗೋ ಖರೀದಿ ಮಾಡಿದೆ, ಜೊತೆಗೆ ಒಂದು ಡ್ರಮ್ ಅನ್ನ ತಂದೆ, ಜೊತೆಗೆ ಒಂದು ಡಬ್ಬವನ್ನ ತಂದೆ. ನಂತರದಲ್ಲಿ ಆ ಮೃತದೇಹವನ್ನ ನನ್ನ ಮನೆಯ ಮೇಲ್ಗಡೆ ಇರುವಂತಹ ಒಂದು ಸ್ಟಡಿ ರೂಮ್ಗೆ ತೆಗೆದುಕೊಂಡು ಹೋದೆ. ನಂತರದಲ್ಲಿ ಬಾಡಿ ಎಲ್ಲವನ್ನು ಕೂಡ ಕಟ್ ಮಾಡುವಂತಹ ಮುಖಾಂತರವಾಗಿ ಅದನ್ನ ಸಪರೇಟ್ ಮಾಡಿ ಎತ್ತಿಟ್ಟೆ. ನಂತರದಲ್ಲಿ ಎಲ್ಲವನ್ನೂ ಕ್ಲೀನ್ ಮಾಡ್ಕೊಂಡೆ. ಕುಟುಂಬ ಬಂದಂತ ಸಂದರ್ಭದಲ್ಲಿ ರಾತ್ರಿ ಮನೆಯಲ್ಲಿ ಕುಟುಂಬದ ಜೊತೆ ಮಲಗಿದೆ. ಅದಾದ ಬಳಿಕವಾಗಿ ಎಲ್ಲರೂ ನಿದ್ರೆಗೆ ಜಾರದಂತಹ ಬಳಿಕವಾಗಿ ಆ ಮೃತದೇಹಗಳನ್ನ ಆ ಏನ್ ತುಂಡುಗಳೇನಿತ್ತು ಅವೆಲ್ಲವನ್ನು ಕೂಡ ಸಾಗಿಸುವಂತ ಒಂದು ಕೆಲಸವನ್ನ ನಾನು ಮಾಡಿದ್ದೇನೆ. ಆದ್ರೆ ಆಕೆಯನ್ನ ನಾನು ಕೊಲೆ ಮಾಡಿಲ್ಲ, ಅದಾಗ್ಲೇ ಅವಳು ಮೃತಪಟ್ಟಿದ್ಲು. ಅದಾದ ಬಳಿಕವಾಗಿ ನಾನು ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಈ ರೀತಿಯಾದಂಥ ಒಂದು ಕೆಲಸ ಮಾಡಿದೀನಿ ಅನ್ನುವಂಥ ರೀತಿಯಲ್ಲಿ ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ.
Okay
ಆದ್ರೆ ಈ ಏನಕ್ಕೆ ಮಾಡ್ದ, ಯಾವ ಕಾರಣಕ್ಕೆ ಮಾಡ್ದ, ನಿಜಕ್ಕೂ ಕೂಡ ಈತನ ಹೇಳಿಕೆಗಳು ಸತ್ಯನ ಅನ್ನುವಂಥ ನಿಟ್ಟಲ್ಲಿ ಕೂಡ ಪೊಲೀಸರು ಇನ್ನೂ ಕೂಡ ಅನುಮಾನ ವ್ಯಕ್ತಪಡಿಸ್ತಾ ಇರುವಂತದ್ದು. ಜೊತೆಗೆ ಮೃತದೇಹವನ್ನ ಈಗಾಗಲೇ ಮರಣೋತ್ತರ ಪರೀಕ್ಷೆಗಾಗಿ ರವಾನೆ ಮಾಡಲಾಗಿರುವಂತದ್ದು, ಅಲ್ಲಿನ ವರದಿ ಕೂಡ ಬರಬೇಕು. ಮತ್ತೊಂದು ಕಡೆ ಆರೋಪಿಯ ವಿಚಾರಣೆ ಕೂಡ ಮುಂದುವರಿಸಿರುವಂತದ್ದು.
okay
ಶಕುಂತಲಾ.
ಧನ್ಯವಾದ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.